ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ gruhalakshmi yojane, ಅನ್ನಭಾಗ್ಯ ಯೋಜನೆ, ಬರಪರಿಹಾರ, ಹೊಸ ರೇಷನ್ ಕಾರ್ಡು, ಹಳೆ ರೇಷನ್ ಕಾರ್ಡ್ ತಿದ್ದುಪಡಿ ಇವೆಲ್ಲದರ ಬಗ್ಗೆಯೂ ಕೂಡ ನೈಜವಾದ ಮಾಹಿತಿ ಈಗೇನು ನಡೀತಾ ಇದೆ ಮತ್ತು ಬೇರೆ ಬೇರೆ ವಿಚಾರಗಳೇನು ಹರಿದಾಡ್ತಾ ಇದೆ ಅದ್ರ ಬಗ್ಗೆ ಈಗೇನು ನಡೀತಾ ಇದೆ, ಆಮೇಲೆ ಈಗ ಆಲ್ರೆಡಿ ಆಗಿರೋದೇನು, ಇದ್ರ ಎಲ್ಲದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಡೀಟೇಲ್ಸನ್ನು ನಿಮಗೆ ಅಪ್ಡೇಟನ್ನು, ಲೇಟೆಸ್ಟ್ ಅಪ್ಡೇಟನ್ನು ಕೊಡುವಂಥ ಕೆಲಸ ಮಾಡ್ತೀನಿ.
ಇವೆರಡು ಈ ಥರದಾ?
ಪ್ರತಿಯೊಬ್ಬರು ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ, ಹಾಗೆ ಹೊಸದಾಗಿ ಚಾನಲ್ ನೋಡ್ತಿದ್ದೆ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಉದ್ದಿದ್ದೆಲ್ಲ ತುಂಬ್ಕೊಂಡು ಒಂದು ಕೊಡುವಪ್ಪ.
ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡಿಟ್ಕೊಳ್ಳಿ, ಓಕೆನಾ?
ನೀರಿನ ಬಾಟ್ಲು ತಿಂದರೆ ಗಟ್ಟಿ ಅಲ್ಲೆಲ್ಲ ಹೆಚ್ಚಾಗುತ್ತೆ, ಮುದ್ದೆಲ್ಲ ತಿನ್ನಕ್ಕೆ ಸರಿ ಆಗಲ್ಲ.
ಒಂದು 500 ಲೈಕನ್ನು ಈ ವಿಡಿಯೋದಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಲೈಕ್ ಬಟನನ್ನು ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ, ಏಪ್ರಿಲ್ ತಿಂಗಳ ಹಣ ಈಗ ಆಲ್ರೆಡಿ 25ನೇ ತಾರೀಕು, 26ನೇ ತಾರೀಕು, 27ನೇ ತಾರೀಕು ಬಿಡುಗಡೆ ಆಗಿದೆ.
ಕವರ್ ಬಿದ್ದರೆ ಡೆಸ್ಕ್ ಮೇಲೆ ಕುತ್ಕೊಂಡು ಅದೇ ಅದಕ್ಕೆ ಡೆಸ್ಕು ಅನ್ನೋದು.
ಸ್ವಲ್ಪ ಜನರಿಗೆ ಮಾತ್ರ ಬಿಡುಗಡೆ ಆಗಿದೆ, ಮತ್ತು ಒಂದಿಷ್ಟು ಜನರಿಗೆ ಬಿಡುಗಡೆ ಮಾತ್ರ ಆಗಿದೆ.
ಕುತ್ಕೊಂಡು ಬುಕ್
ಆಮೇಲೆ ಬಿಡುಗಡೆ ನಿಧಾನವಾಗಿ ಆಗತ್ತೆ ಅಂಥೇಳಿ ಸಾಕಷ್ಟು ಯೂಟ್ಯೂಬರ್ಗಳು ಈಗ ಆಲ್ರೆಡಿ ವೀಡಿಯೋಗಳನ್ನು ಮಾಡ್ತಾಯಿದ್ದಾರೆ. ಈಗ ನನಗಿರೋ ಮಾಹಿತಿ ಪ್ರಕಾರ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ.
ಮೇ 14ನೇ ತಾರೀಕು ಒಂದು ಸ್ವಲ್ಪ 1-2% ಜನ ಅನ್ನಭಾಗ್ಯ ಹಣ ನಮಗೆ ಬಂದಿದೆ, ಏಪ್ರಿಲ್ ತಿಂಗಳ ಹಣ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಮೇ 14ನೇ ತಾರೀಕನ್ನು ಹೊರತುಪಡಿಸಿ ಬೇರೆ ಯಾವುದೇ ದಿನ ನಿಮಗೆ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬರು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾಕೆಂದರೆ ಬೇರೆ ಕಡೆ ಎಲ್ಲ 27ನೇ ತಾರೀಕು ನಾನು ಬಿಡುಗಡೆ ಆಗಿದ್ದ ಪ್ರೂಫ್ ಸಿಗೋವರೆಗೂ ಕೂಡ ಕನ್ಫರ್ಮೇಷನ್ ಕೊಡಲ್ಲ. ನಮ್ಮ ವೀಕ್ಷಕರು ಕಮೆಂಟ್ ಮಾಡಿ ತಿಳಿಸ್ಬೇಕು, ಇಲ್ಲಾಂದರೆ ನಮಗೆ ಲೋಕಲ್ ಕೂಡ ಕನ್ಫರ್ಮೇಷನ್ ಸಿಗಬೇಕು. ಇವೆರಡರಿಂದ ನಮಗೆ ಗೊತ್ತಾಗುತ್ತೆ ಹಣ ಬಿಡುಗಡೆ ಆಗಿದೆಯೋ ಇಲ್ವೋ ಅಂತ, ಓಕೆನಾ? ಈಗ 27ನೇ ತಾರೀಕಿಂದ ಬಿಡುಗಡೆ ಆಗಿದೆ, ನಿನ್ನೆ ಕೂಡ 28ನೇ ತಾರೀಕಿಂದ ಬಿಡುಗಡೆ ಆಗಿದೆ ಅಂತಲೂ ಕೂಡ ಸಾಕಷ್ಟು ಜನ ತಿಳಿಸ್ಪಡ್ತಾ ಇದ್ದಾರೆ. ಬಟ್ ರಿಯಾಲಿಟಿ ಏನಪ್ಪ ಅಂದರೆ ಇನ್ನೂ ಕೂಡ ಯಾರಿಗೂ ಜಮಾ ಆಗಿಲ್ಲ. ಯಾವ ವೀಕ್ಷಕರು ಕೂಡ ನಿನ್ನೆ ಲೈವ್ನಲ್ಲೂ ಕೂಡ ಕೇಳಿದ್ದೆ, ಯಾರಿಗಾದರೂ ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದ್ದರೆ ಕಮೆಂಟ್ ಮಾಡಿ ಗೈಸ್ ಅಂತ. ಒಬ್ಬರೂ ಕಮೆಂಟ್ ಮಾಡಿಲ್ಲ, ನಮಗಿನ್ನೂ ಬಂದಿಲ್ಲ ಬಂದಿಲ್ಲ ಅಂತಲೇ ಹಾಕ್ತಾಯಿದ್ದಾರೆ. ಇವತ್ತು ಕೂಡ ಯಾರಿಗಾರ ಬಿಡುಗಡೆ ಆದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಶೀಘ್ರದಲ್ಲೇ ಬಿಡುಗಡೆ ಆಗೋದಂತೂ ಪಕ್ಕ, ಓಕೆನಾ? ಯಾವುದೇ ಡೌಟ್ ಇಲ್ಲ. ಆಮೇಲೆ ಬರಪರಿಹಾರದ ಹಣ ಏನಾಗಿದೆ ಗೊತ್ತಾ? ರಿಯಾಲಿಟಿ ಸ್ಟಾರ್ಟಿಂಗು ಒಂದು ಎರಡು ದಿನ ಅಷ್ಟೇ ಬರಪರಿಹಾರದ ಹಣ ರೈತರಿಗೆ ಜಮಾ ಆಗಿರುವಂಥದ್ದು. ದಿನನಿತ್ಯವೂ ಜಮಾ ಆಗ್ತಾ ಇಲ್ಲ, ಓಕೆನಾ? ಯಾಕೆಂದರೆ ಈಗ ಅಷ್ಟರ ಮೇಲ್ಗಡೆ ಯಾರು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇಲ್ಲ. ಆಮೇಲೆ ಬರಪರಿಹಾರದ ಹಣದಲ್ಲಿ ಏನಾಗಿದೆ, ಸ್ವಲ್ಪ ಜನರ ರೈತರಿಗೆ ಏನು PR ಸಹಾಯಕರಿದ್ದಾರಲ್ಲ ಅವರು GPS ಸರ್ವೆಯನ್ನು ಮಾಡ್ತಾರೆ. ನಿಮ್ಮ ಸ್ಥಳದಲ್ಲೇ ಹೋಗಿ GPS ಸರ್ವೆಯನ್ನು ಮಾಡಿ ಅಲ್ಲೇ ಫೋಟೋ ಹೊಡೆದು ಅಲ್ಲೇ ಆನ್ಲೈನಿಗೆ ಅಪ್ಲೋಡ್ ಮಾಡ್ತಾರೆ. ಅಲ್ಲೇ ಅಪ್ಲೋಡ್ ಮಾಡುವಾಗ ಕೆಲವೊಂದೊಂದು ಬೆಳೆ ಚೆನ್ನಾಗಿರುವ ಸಂದರ್ಭದಲ್ಲಿ ಹಾಳಾಗೋದಕ್ಕಿಂತ ಮುಂಚೆಯೇ ಹೊಡೆಯೋದು ಆಗಲಿ, ಅಥವಾ ಹಾಳಾದ ಮೇಲೆ ಸ್ವಲ್ಪ ಸರಿಯಾಗೋ ಜಾಗದಲ್ಲಿ ಫೋಟೋ ಹೊಡೆದು ಅಪ್ಲೋಡ್ ಮಾಡೋದಾಗಲಿ, ಈ ರೀತಿಯಾಗಿ ಮಾಡಿರೋದ್ರಿಂದ ಕೆಲವೊಂದೊಂದು ರೈತರಿಗೆ ಹಣ ಜಮಾ ಆಗಿಲ್ಲ. ಇದು ರಿಯಾಲಿಟಿ. ಇದು ಆಮೇಲೆ ನಮಗೆ ಹಣ ಬರುತ್ತೆ ಅಂತ ಕಾಯ್ತಾ ಇರೋರಿಗೆ ನಿಮಗೇನಾದರೂ ಆ ರೀತಿಯಾಗಿ ಕೆಲವು PR ಸಿಬ್ಬಂದಿಗಳಿಂದ ಅಪ್ಲೋಡ್ ಮಾಡಿರ್ತಕ್ಕಂಥ ಫೋಟೋ ಬೇಸ್ಡ್ ಮೇಲೆ ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಹೋದರೆ ನಿಮಗೆ ಹಣ ಬರೋದು ಡೌಟು. ಓಕೆನಾ? ಮುಂದಿನ ದಿನಗಳಲ್ಲಿ ಹಣ ಬರೋದು ಡೌಟು. ಈಗಾಗಲೇ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮೂರನೇ ಹಂತದ ಬರಪರಿಹಾರದ ಹಣವನ್ನು ಸರ್ಕಾರ ಬಿಡುಗಡೆ ಮಾಡ್ತೀವಿ ಅಂತ ಏನು ತಿಳಿಸ್ತಾ ಇದೆ. ಅದರ ಮಟ್ಟಿಗೆ ಹೇಳೋದು ಹೋದರೆ ಎರಡನೇ ಹಂತದ ಬರಪರಿಹಾರದ ಹಣ ಇನ್ನೂ ಕೂಡ ಬಿಡುಗಡೆಯಾಗಿಲ್ಲ. ಈಗ ಆಲ್ರೆಡಿ ಒಂದನೇ ಹಂತದ ಹಣ ಬಂದವರಿಗೂ ಸಹ ಎರಡನೇ ಹಂತದ ಹಣ ಬರ್ತಾ ಇಲ್ಲ. ಎಲ್ಲವೂ ಕೂಡ NPCI ಮ್ಯಾಪಿನ ಕಡ್ಡಾಯ, NPCI ಮ್ಯಾಪಿನ ಇದ್ದರು, ಫ್ರೂಟ್ಸ್ ID ಕೂಡ ಕ್ರಿಯೇಟ್ ಆಗಿದ್ದರು, ಪಹಣಿ ಮತ್ತು ಆಧಾರ್ ಲಿಂಕ್ ಆಗಿದ್ದರು, ಒಂದು ಕಂತು ಹಳೇದು ಬಂದಿದ್ದರೂ ಸಹ ಕೆಲವೊಂದು ರೈತರಿಗೆ ಈ ಬಾರಿ ಬರಪರಿಹಾರದ ಎರಡನೇ ಕಂತು ಬಿಡುಗಡೆ ಆಗಿಲ್ಲ. ನಿಮಗೇನಾದರೂ ಆ ರೀತಿಯಾಗಿ ಮೊದಲನೇ ಕಂತು ಬಂದರೂ ಎರಡನೇದು ಬಂದಿಲ್ವಾ, ಅಥವಾ ಎಲ್ಲವೂ ಸರಿ ಇದ್ದರೂ ಕೂಡ ಬರಪರಿಹಾರದ ಹಣ ಬಂದಿಲ್ವಾ? ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾರಿಗಾದರೂ ಬರಪರಿಹಾರದ ಹಣ ಬಂದರೆ ನಮ್ಮ ಒಂದು ನೈಜ ಮಾಹಿತಿ ಪಕ್ಕ ಇದೆಯಲ್ಲ ಗೊತ್ತಾಗುತ್ತೆ. ನಿನ್ನೆ, ಇವತ್ತು, ಮೊನ್ನೆ ಏನಾದರೂ ಬರಪರಿಹಾರದ ಹಣ ಬಿಡುಗಡೆ ಆಗಿದ್ದರೆ ತಿಳಿಸಿ. ನಮಗಿರೋ ಮಾಹಿತಿ ಪ್ರಕಾರ ಸ್ಟಾರ್ಟಿಂಗ್ ಒಂದು 2 ದಿನ ಜಮಾ ಆಯ್ತಲ್ಲ, ಅದು ಬಿಟ್ಟರೆ ಆಮೇಲೆ ನಿರಂತರವಾಗಿ ಬರಪರಿಹಾರದ ಹಣ ಬಿಡುಗಡೆ ಆಗ್ತಾ ಇಲ್ಲ. ಓಕೆನಾ? ಇದು ಆ್ಯಕ್ಚುಲಿ ರಿಯಾಲಿಟಿ ನಡೆದಿರೋದು. ಓಕೆನಾ? ಈಗ ಬರಪರಿಹಾರದ ಹಣ ಬಿಡುಗಡೆ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಗೈಸ್. ಬಿಡುಗಡೆ ಆಗಿದೆ ಅಂದರೂ ಕಮೆಂಟ್ ಮಾಡಿ, ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ. ನಿಮಗೆ ಹೋದ ಸರಿ ಬಂದಿತ್ತಾ, ನೀವು ಫ್ರೂಟ್ಸ್ ID create ಆಗಿದೆ, NPCI ಮ್ಯಾಪಿನ ಕರೆಕ್ಟ್ ಇದೆ, ಆಧಾರು ಪಾಣಿ ಕೂಡ ಲಿಂಕ್ ಮಾಡಿಸಿದ್ದೀರಾ, ಆದರೂ ಕೂಡ ನಿಮಗೆ ಬರಪರಿಹಾರದ ಹಣ ಬಂದಿಲ್ಲ ಅಂದರೆ ಈ ರೀತಿ GPS survey ಮಾಡೋದ್ರಿಂದ, ನಿಮ್ಮ ಲ್ಯಾಂಡಿನ ಸರ್ವೆ ಮಾಡೋದ್ರಿಂದ ಅಲ್ಲಿ ನಿಮಗೆ ಯಾವ ರೀತಿ ಬೆಳೆ ಬೆಳೆದಿದ್ದೀರಾ, ಕೆಲವು ತೋಟಗಾರಿಕೆ ಬೆಳೆ ಬೆಳೆದಿದ್ರೆ ಬರಲ್ಲ, ನೀರಾವರಿ ಬೆಳೆಗಳನ್ನು ಮಾತ್ರ ಬೆಳೆದಿರಬೇಕು, ಕಬ್ಬು ಆಗಿರ್ಬೋದು, ಭತ್ತ ಆಗಿರ್ಬೋದು, ಈ ಥರ ಬೆಳೆಗಳಿಗೆ ಮಾತ್ರ ನಿಮಗೆ ಪರಿಹಾರ ಕೊಡುವಂಥದ್ದು. ಅದರಲ್ಲಿ ನಿಮಗೆ GPS ಸರ್ವೆಯಲ್ಲಿ ಫೋಟೋ ಅಪ್ಲೋಡ್ ಮಾಡಿರೋದು ಏನಾದರೂ ಗ್ರೀನ್ರಿ ಚೆನ್ನಾಗಿರೋದು, ಬೆಳೆ ಚೆನ್ನಾಗಿರೋದು ಅಪ್ಲೋಡ್ ಮಾಡಿದರು ಅಂದರೆ ಅಂಥ ರೈತರಿಗೆ ಬೆಳೆ ಪರಿಹಾರದ ಹಣ ಬಿಡುಗಡೆ ಆಗೋದಿಲ್ಲ. ಇದು ರಿಯಾಲಿಟಿ. ಓಕೆನಾ? ಇನ್ನು gruhalakshmi yojana 11ನೇ ಕಂತು ಈಗ ಪಕ್ಕ ಕರೆಕ್ಟಾಗಿಂತನೂ ಹೆಚ್ಚಾಗಿ ಪಕ್ಕಾ ಬಂದು ಈಗ ಯಾವುದಾದ್ರೂ ಒಂದು ಯೋಜನೆ ಅಡ್ವಾನ್ಸಾಗೆ ಬಂದಿದೆ ಅಂದರೆ, ಸರ್ಕಾರ ಬಿಡುಗಡೆ ಮಾಡಿದೆ ಅಂದರೆ ಅದು gruhalakshmi yojane ಹಣ, ಓಕೆನಾ? ಯಾಕೆ ಅಂದರೆ ಮೇ ತಿಂಗಳ ಹಣದವರೆಗೂ ಕೂಡ ಈಗ ಆಲ್ರೆಡಿ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಚುನಾವಣೆ ಇರೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ gruhalakshmi 10ನೇ ಕಂತಿನ ಹಣ. ಮೇ ತಿಂಗಳ ಹಣ ಜೂನ್ನಲ್ಲಿ ಬರಬೇಕಾಗಿತ್ತು. ಆ್ಯಕ್ಚುಲಿ ಈಗ 11ನೇ ಕಂತು ಜೂನ್ ತಿಂಗಳ ಹಣ, ಅದು ಜುಲೈನಲ್ಲಿ ಬರಬೇಕು, ಓಕೆನಾ? ಜುಲೈನಲ್ಲಿ ಬರ್ತಾರೋ ಕೊಡ್ತಾರೋ ಜೂನ್ನಲ್ಲೇ ಕೊಡ್ತಾರೋ ಅಂತ ನೋಡೋಕೆ ಹೋದರೆ ಈಗ ಗ್ಯಾಪ್ ಜಾಸ್ತಿ ಇರೋದ್ರಿಂದ ಜೂನ್ನಲ್ಲೇ ಕೊಡುವ ಸಾಧ್ಯತೆ ಇದೆ. ಹೇಳೋದಕ್ಕೆ ಬರಲ್ಲ, ಜುಲೈಗೆ ಹೋದರೂ ಹೋಗ್ಬೋದು. ಯಾಕೆಂದರೆ ಏನೂ ಹೇಳೋಕ್ಕೆ ಬರಲ್ಲ. ಯಾಕೆಂದರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತೇ ಇರುತ್ತೆ, ಈಗ ಆಲ್ರೆಡಿ ಯಾವುದೇ ಕಂತುಗಳನ್ನು ನೀವು ಈಗ ಎಲೆಕ್ಷನ್ ಟೈಮ್ ಬಿಟ್ಟರೆ ಮೊದಲೇ ಎಲ್ಲ ನಿಮಗೆ ಜನವರಿದು ಈ ಫೆಬ್ರವರಿಲಿ ಎಂಡಲ್ಲಿ ಬರ್ತಿತ್ತು, ಕೆಲವು ಟೈಮ್ ಮಾರ್ಚಿಗೆ ಹೋಗ್ತಾಯಿತ್ತು, ಈ ರೀತಿ ಕೂಡ ಆಗ್ತಾಯಿತ್ತು. ಆಮೇಲೆ ಈಗ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ gruhalakshmi ಹಣಕ್ಕೆ ಸಂಬಂಧಪಟ್ಟಂಗೆ ಈಗ ಬಿಡುಗಡೆ ಆದ ನಂತರ ನಿಮಗೆ ಕೇವಲ ಒಂದು 8ರಿಂದ 10 ದಿನದ ಒಳಗಡೆ 80%ಗಿಂತ ಹೆಚ್ಚು ಜನರಿಗೆ ಬಿಡುಗಡೆ ಮಾಡ್ತಾರೆ. ಅದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನೂ ಇಶ್ಯೂ ಇಲ್ಲ, ಖಂಡಿತವಾಗ್ಲೂ ಕೂಡ ಬಿಡುಗಡೆ ಮಾಡ್ತಾರೆ, ಓಕೆನಾ? ಈಗ ರೇಷನ್ ಕಾರ್ಡಿಗೆ ಈಗೇನು ಒಂದು ದಿನ 12ರಿಂದ 2, 10ರಿಂದ 2, 10ರಿಂದ 12 ಈ ರೀತಿಯಾಗಿ ಮಾಡೋಕ್ಕೆ ಹೋದರೆ ನೀವು ರೇಷನ್ ಕಾರ್ಡ್ ಮಾಡ್ಸೋಕ್ಕೆ ಹೋಗಬೇಡಿ ಅಂಥ ಸಮಯದಲ್ಲಿ. ಯಾಕೆಂದರೆ ನೀವು ರೇಷನ್ ಕಾರ್ಡ್ ಮಾಡ್ಸೋಕ್ಕೆ ಹೋದರೂ ಸಹ ನಿಮಗೆ ಫುಲ್ ಫ್ಲೆಡ್ಜ್ ರೇಷನ್ ಕಾರ್ಡ್ ಸಿಗೋಲ್ಲ. ಅಂದರೆ ನಿಮಗೆಲ್ಲ ಬೆನಿಫಿಟ್ಟು ಸಿಗೋಲ್ಲ. gruhalakshmi, ಅನ್ನಭಾಗ್ಯ ಇವೆಲ್ಲವೂ ಕೂಡ ಸಿಗಲ್ಲ, ಬರೀ ಮೆಡಿಕಲ್ ಎಮರ್ಜೆನ್ಸಿಗೆ ಮಾತ್ರ ಸಿಗುತ್ತೆ. ಆ ರೀತಿಯಾಗಿ ಅಂತಲೇ ನಿಮಗೆ ಚುನಾವಣೆ ಫಲಿತಾಂಶ ಬಂದ ನಂತರ ಜೂನ್ ತಿಂಗಳಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೂ ಅವಕಾಶ ಮಾಡಿಕೊಡ್ತಾರೆ, ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಲಿಕ್ಕೂ ಅವಕಾಶ ಮಾಡಿಕೊಡ್ತಾರೆ. ಅಷ್ಟರೊಳಗಡೆ ಏನಾರ ಎಲ್ಲ ಬೆನಿಫಿಟ್ ಇರುವಂಥ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನಲ್ಲಿ ತಿಳಿಸುವಂಥ ಕೆಲಸ ಮಾಡ್ತೀವಿ. ನೀವೇನು ತಾಳ್ಮೆಯಿಂದ ವೆಯ್ಟ್ ಮಾಡಿ, ಇನ್ನು ಕೆಲವೇ ದಿನಗಳು ಬಾಕಿ, ಒಂದು ವಾರದಲ್ಲಿ ಎಲ್ಲ ಗೊತ್ತಾಗುತ್ತೆ ಯಾವ ದಿನಾಂಕದಿಂದ ರೇಷನ್ ಕಾರ್ಡಿಗೆ ಅರ್ಜಿ ಹಾಕ್ಬೋದು ಅಂತ ಸರ್ಕಾರದಿಂದ ಆಹಾರ ಇಲಾಖೆಯಿಂದ ಅಪ್ಡೇಟ್ ಬರುತ್ತೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ.
ಸದ್ಯಕ್ಕೆ ಎಲ್ಲ ವಿಚಾರಗಳ ಬಗ್ಗೆನೂ ಇರುವಂತಹ ನೈಜವಾದ ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಹೇಳ್ತಾ ಇರೋದು ಕರೆಕ್ಟ್ ಅಂತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನೀವು ಹೇಳ್ತಾ ಇರೋದು ತಪ್ಪು ಸರ್ ಅಂತಿದ್ದರೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಏನೇ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಇದ್ರು, ಇಲ್ಲ ಸರ್ gruhalakshmi ಹಣ ಅಲ್ಲ ಅನ್ನಭಾಗ್ಯ ಹಣ ನೀವು ಏಪ್ರಿಲ್ ತಿಂಗಳು ಬಿಡುಗಡೆ ಆಗಿಲ್ಲ ಅಂದಿದ್ದೀರಾ, ಬರ್ತಾ ಇದೆ ನಮಗೆ ಜಮಾ ಆಗಿದೆ ಅಂದರೂ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ? Thank you so much for watching.